ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಕಪಿಗಳು ಸಾಗರಕ್ಕೆ ಸೇತುವೆ ಕಟ್ಟಿದರು. ಸವಾನರವರಹ ಶ್ರೀಮಾನ್ ವಿಶ್ವಕರ್ಮಾತ್ಮಜೋ ಬಲಿ ಬಬಂತ ಸಾಗರೇ ಸೇತುಂ ಯಥಾ ಚಾಸ್ಯಾಪಿ ತಥಾ. ಶ್ರೀರಾಮನು ವಿಭೀಷಣನಿಗೆ ಆಶ್ರಯವನ್ನು ಕೊಡುತ್ತಾನೆ. ವಿಭೀಷಣನು ಶ್ರೀರಾಮನಿಗೆ ಸಂಪೂರ್ಣವಾಗಿ ಶರಣಾಗತನಾಗಿ ಶ್ರೀರಾಮನ ಭಕ್ತನಾಗಿ ಬಿಡುತ್ತಾನೆ. ಸರಿ, ಇನ್ನು ಶ್ರೀರಾಮನು ಶತಯೋಜನ ವಿಸ್ತೀರ್ಣವಾದ ಸಾಗರವನ್ನು ದಾಟಿಕೊಂಡು ಕಪಿಸೇನಾ ಸಮೇತನಾಗಿ ಲಂಕಾಪಟ್ಟಣಕ್ಕೆ ಹೋಗಬೇಕಾಗಿದೆ. ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುವುದು ಅಷ್ಟೇನು ಸುಲಭವಲ್ಲ. ಆದರೆ ಇದು ಶ್ರೀರಾಮನ ಸಂಕಲ್ಪ. ಶ್ರೀರಾಮನೆಂದರೆ ಸತ್ಯ ಸಂಕಲ್ಪನಲ್ಲವೇ? ಶ್ರೀರಾಮನ ಪ್ರಾರ್ಥನೆಯಂತೆ ಸಮುದ್ರ ರಾಜನು ತನ್ನ ಮೇಲೆ ಸೇತುವೆಯನ್ನು ಕಟ್ಟುವುದಕ್ಕೆ ಸಂತೋಷದಿಂದ ಅನುಮತಿಯನ್ನು ಕೊಡುತ್ತಾನೆ. ಕಪಿಸೈನ್ಯದಲ್ಲಿ ನಲ ಎಂಬ ಒಬ್ಬ ಸಿವಿಲ್ ಇಂಜಿನಿಯರ್ ಇದ್ದಾನೆ. ಅವನು ವಿಶ್ವಕರ್ಮನ ಮಗ ಹಾಗೂ ಬುದ್ಧಿವಂತ. ಇವನು ಶ್ರೀರಾಮನ ಆಜ್ಞೆಯಂತೆ ಹಾಗೂ ಸುಗ್ರೀವನ ಮಾರ್ಗದರ್ಶನದಂತೆ 100 ಯೋಜನ ಉದ್ದದ ಸಾಗರಕ್ಕೆ ಸೇತುವೆಯನ್ನು ಕಟ್ಟಿದನು. ಎಲ್ಲ ಕಪಿಗಳು ರಾಮ ಸೇತುವೆಯ ನಿರ್ಮಾಣಕ್ಕೆ ತಮ್ಮ ಕೈಯಲ್ಲಾದ ಕಿಂಚಿತ್ ಸೇವೆಯನ್ನು ಸಂತೋಷದಿಂದ ಮಾಡುತ್ತಾರೆ. ಮೊದಲನೆಯ ದಿನ 14 ಯೋಜನಗಳನ್ನು, ಎರಡನೆಯ ದಿನ 20 ಯೋಜನಗಳನ್ನು, ಮೂರನೆಯ ದಿನ 21 ಯೋಜನಗಳನ್ನು, ನಾಲ್ಕನೆಯ ದಿನ 22 ಯೋಜನಗಳನ್ನು, ಐದನೆಯ ದಿನ 23 ಯೋಜನೆಗಳನ್ನು ಕಟ್ಟಿ ಸಾಗರದಲ್ಲಿ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. 14 + 20 + 21 + 22 + 23 = 100. ಹೀಗೆ 5 ದಿನಗಳಲ್ಲಿ ನಲನು 100 ಯೋಜನೆಗಳ ಸೇತುವೆಯನ್ನು ಸಾಗರದ ಮೇಲೆ ನಿರ್ಮಾಣ ಮಾಡಿಯೇ ಬಿಟ್ಟನು. ಮಹಾತ್ಮರ ಸಂಕಲ್ಪಕ್ಕೆ ಯಾರ ಅಡ್ಡಿಯೂ ಬರಲಾರದಲ್ಲವೇ? ಕ್ರಿಯಾಸಿದ್ಧಿ ಸತ್ವೇ ಭವತಿ ಮಹತಾಂ ನೋಪಕರಣೆ ಎಂಬ ಸೂಕ್ತಿಗೆ ಶ್ರೀರಾಮನೇ ಜ್ವಲಂತ ಉದಾಹರಣೆ. ಮಹಾತ್ಮರು ಸತ್ಯ ಸಂಕಲ್ಪರಾದ್ದರಿಂದ ಅವರು ಸಂಕಲ್ಪ ಮಾಡಿದರೆಂದರೆ ಕಾರ್ಯವು ಸಿದ್ಧಿಸಿತು ಎಂದೇ ಅರ್ಥ. ಮಹಾತ್ಮರಿಗೆ ಕಾರ್ಯಸಿದ್ಧಿಯು ಅವರ ಸತ್ವದಲ್ಲಿ ಇರುತ್ತದೆ.
ಸತ್ವದಲ್ಲಿರುತ್ತದೆಯೇ ಹೊರತು ಹೊರಗಿನ ಉಪಕರಣಗಳಲ್ಲ. ಅಂತೂ ಶ್ರೀರಾಮನ ಸತ್ಯ ಸಂಕಲ್ಪದಂತೆ ಲವಣ ಸಮುದ್ರಕ್ಕೆ ಸೇತುವೆಯು ಸಿದ್ಧವಾಗಿಯೇ ಬಿಟ್ಟಿತು. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಧನ್ಯವಾದಾಃ.